ತಾಯೆ ಬಂದು ನೆಲೆಸೇ. ಇಂದಿರೆಯನ್ನಯ ಮಂದಿರದೊಳಗಾನಂದದಿ ತಾಯೆ ಬಂದು ನೆಲೆಸೇ. ಹಲವು ಕಾಲದಿ ಕಾಣದೆ ನಿಮ್ಮನು ಬಳಲುತ್ತಿದ್ದೆನು ದೇವಿಯೇ, ಜಲದಳ ನೇತ್ರಿ ಕರುಣಾದಿಂದ ಒಲಿದು ಬಾನಿ ಮಾತೆಯೇ, ತಾಯಿ ಬಂದು ನೆಲೆಸೇ. ಪಂಕಜ ಮಾತೆಗೆ ಅಭಿಷೇಕವನು ಸಂಭ್ರಮದಿಂದ ಮಾಡುವೆ, ಚಂದವಾದ ಪೀತಾಂಬರವ ಸುಂದರ ನಡುವಿಗೆ ಉಡಿಸುವೆ, ತಾಯಿ ಬಂದು ನೆಲೆಸೇ. ಸಿರಿಮುಡಿ ಒರೆಸುತ್ತ ಹೆರಳನೆ ಹಾಕುತ್ತ ಪರಿಪರಿ ಸುಮಗಳ ಮುಡಿಸುವೆನು, ಸಿರಿವರ ನರಸಿಗೆ ಸರ್ವಾಭರಣವ ಹರುಷದಲ್ಲಿಟ್ಟು ಪೂಜಿಪೆ, ತಾಯಿ ಬಂದು ನೆಲೆಸೇ. ಅರಿಶಿನ ಕುಂಕುಮ ಅಕ್ಷತೆ ಗಂಧ ಪರಿಪರಿ ಸುಮದ ಮಾಲೆಗಳ ಸಿರಿವರ ಕೊರಳಿಗೆ ಹಾರವ ಹಾಕಿ ಪರಮಾದರದೊಳು ಹಾಕುವೆ. ಸಿರಿವರ ನರಸಿಗೆ ಕೊರಳಿಗೆ ಹಾರವ ಪರಮಾದರದೊಳು ಹಾಕುವೆ, ತಾಯಿ ಬಂದು ನೆಲೆಸೇ. ಪರಿಪರಿ ವಾಸನೆಯಿಂದೊಡಗೂಡುತ್ತ ವರಧೂಪದೀಪಗಳಿಂದಲೀ, ಪರಿಮಳ ವಾಸನೆಯಿಂದೊಡಗೂಡುತ್ತ ವರಧೂಪದೀಪಗಳಿಂದಲೀ, ಬಗೆ ಬಗೆ ಭಕ್ಷ್ಯ ಪಾಯಸದಿಂದ ಮಿಗಿಲಾರೋಗಣೆ ಮಾಡುವೆ, ತಾಯಿ ಬಂದು ನೆಲೆಸೇ. ಕರಚರಣವನು ತೊಳೆಯುತ್ತ ದೇವಿಗೆ ಕರ್ಪೂರದ ವೀಳ್ಯವನು, ಸರ್ಪಶಯನನ ರಾಣಿಗೀಗ ಕರ್ಪೂರದಾರತಿ ಎತ್ತುವೆ, ತಾಯೆ ಬಂದು ನೆಲೆಸೇ. ರಕ್ಷಿಸು ರಕ್ಷಿಸು ರಮಣಿ ಎಂದು ಪ್ರದಕ್ಷಿಣೆ ನಮಸ್ಕಾರ ಹಾಕುವೆ, ರಕ್ಷಿಸೆನುತ ಲಕ್ಷ್ಮೀ ನಿಮ್ಮನು ಭಕ್ತಿ ಭಿಕ್ಷೆಯ ಬೇಡುವೆ, ತಾಯೆ ಬಂದು ನೆಲೆಸೇ. ಮಂಗಳವಾದ್ಯಗಳಿಂದೊಡಗೂಡುತ್ತ ಅಂಗನೆಯೇರಲ್ಲ ಹರುಷದಲ್ಲಿ, ಮಂಗಳಾರುತಿ ತಂದು ಬೆಳಗಿರೆ ಚಂದದಿ ಆರತಿ ಎತ್ತುವೆ, ತಾಯಿ ಬಂದು ನೆಲೆಸೇ. ಇಂದಿರೆಯನ್ನಯ ಮಂದಿರದೊಳಗಾನಂದದಿ ತಾಯೆ ಬಂದು ನೆಲೆಸೇ, ತಾಯೆ ಬಂದು ನೆಲೆಸೇ, ತಾಯೆ ಬಂದು ನೆಲೆಸೇ.